ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Manu Artifacts YouTube channel. Yes, ಸ್ವಲ್ಪ ದಿನ ಯೂಟ್ಯೂಬ್ಗೆ ಬ್ರೇಕ್ ಕೊಟ್ಟು ಮತ್ತೆ ಅಪ್ಡೇಟ್ಸ್ ಜೊತೆ ಬಂದಿದ್ದೇನೆ. ಆ ಅಪ್ಡೇಟ್ಸ್ ಏನನ್ನೋದನ್ನು ನೋಡೋಕೆ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕನ್ನಡ ಸಿನಿಮಾಗಳ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಬೆಲ್ ಐಕಾನ್ನ ಆನ್ ಮಾಡಿಟ್ಕೊಳ್ಳಿ. ರಾಕಿಂಗ್ ಸ್ಟಾರ್ Yash ಅವರ TOXIC ಸಿನಿಮಾ ಶೂಟಿಂಗ್ ಭರ್ಜರಿಯಾಗಿ ನಡೀತಿದೆ. ಸದ್ಯಕ್ಕೆ ಬೆಂಗಳೂರಿನ ಶೆಡ್ಯೂಲ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು TOXIC ಸಿನಿಮಾ ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಯಲ್ಲಿ ಒಟ್ಟಿಗೆ ಶೂಟ್ ಮಾಡಲಾಗ್ತಿದೆ. ಈ ಸಿನಿಮಾಗೆ ಹಾಲಿವುಡ್ನ famous stunt master J J Perry action ದೃಶ್ಯಗಳನ್ನ direct ಮಾಡ್ತಿದ್ದಾರೆ. Yash ಮತ್ತು ಕೆವಿಎನ್ ಸಂಸ್ಥೆ ಕಂಬೈನ್ಡ್ ಆಗಿ ಈ ಸಿನಿಮಾವನ್ನ ನಿರ್ಮಾಣ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, TOXIC ಸಿನಿಮಾದಲ್ಲಿ ನಟಿಸಿದ್ದ ಹಾಲಿವುಡ್ ಕಲಾವಿದ ಕೆಎಲ್ ಪೌಲ್ TOXIC ಹಾಗೂ ಯಶ್ರನ್ನ ಹಾಡಿ ಹೊಗಳಿದ್ದಾರೆ. ಈ ಚಿತ್ರದಲ್ಲಿ ಕೆಲಸ ಮಾಡಿರುವ ಅನುಭವ ನಿಜಕ್ಕೂ ಅದ್ಭುತ. ಈ ಸಿನಿಮಾದಲ್ಲಿ ತುಂಬಾನೇ ಎಮೋಷನಲ್ ಸನ್ನಿವೇಶಗಳಿವೆ. ಭಾರತದ ಭಾಷೆ ಕನ್ನಡದಲ್ಲಿ ಮಾತನಾಡಿದ್ದೇನೆ. ಇಂತಹ ಸನ್ನಿವೇಶಗಳಲ್ಲಿ ನಟಿಸಿದ್ದು ಮರೆಯೋಕೆ ಸಾಧ್ಯವಿಲ್ಲ ಅಂದಿದ್ದಾರೆ.
I just had a really good experience on a movie set here in India. I'm filming a movie called Toxic, and it's like three A M, by the way. And the scene, I had to have really, really high emotions, but then I had to speak an Indian language called Kannada. So I had to be emotional and then logical <laughs> to think about all these words that I barely understand. And it just wasn't working in my head. I just couldn't keep such a high emotion, but then think logically about it. Couldn't do it. And the director, her name's Gitu, freaking adorable, sweet Gitu. The whole time I was screwing up, she was just like, you got this, you got, just cheering me on the whole time. So take your time. We'll, we're here for you. The whole crew was, it, it truly was the best experience I ever had on set. And it was me screwing up. But ooh, just another reason I love India.
S, ಒಟ್ನಲ್ಲಿ ರಾಕಿಂಗ್ ಸ್ಟಾರ್ Yash ಅವರ TOXIC ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಹೆಮ್ಮೆ ಪಡುವ ಸಿನಿಮಾ ಆಗುತ್ತೆ ಅನ್ನೋದಕ್ಕೆ ಯಾವುದೇ ಸಂಶಯವಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. TOXIC ಸಿನಿಮಾ ಬಗ್ಗೆ ಸುಮಾರು ಅಪ್ಡೇಟ್ಸ್ ಇದೆ, ಮುಂದಿನ ವಿಡಿಯೋದಲ್ಲಿ ಬರುತ್ತೆ, ವೇಟ್ ಮಾಡಿ.